ಇಂಡಿಯಾದಲ್ಲಿ ಎಷ್ಟು ಸ್ಪೀಶೀಸ್ ಆಫ್ ಸ್ನೇಕ್ಸ್ ಇರ್ಬೋದು?
Next
ಚಿರತೆಗಳು, ಕರಡಿ.
Indian pug snouted frog ಅಂತ ಕರೀತಾರೆ.
ಸಾಯ್ತೀವಿ.
And other common sand boa as well. But this is
ಕರಡಿ ಏನು ಬರ್ತದೆ, ಅದಕ್ಕಿಂತ ಫೇವರೇಟ್.
ವಾವ್. 5 ವರ್ಷ ಮಕ್ಕಳಿಗೆಲ್ಲ ಕಚ್ಚಿದ್ರೆ they'll be put into ventilator.
ಇಂಡಿಯಾದಲ್ಲಿ 50,000 to 60,000 ಜನ Snake ಬೈಟಿಂದ ಸಾಯ್ತಾ ಇದ್ದಾರೆ.
Nakki around.
ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿಸ್ಟರ್ Arun Raj ಮಾತಾಡ್ತಿರೋದು. ಈಗ ಟೈಮಲ್ಲಿ ಮಾನ್ಸೂನ್ ಟೈಮ್ ಆಗಿರೋದ್ರಿಂದ ಎಲ್ಲರೂ ಟ್ರಾವೆಲ್ಲು ಟೂರು ಅಂತೆಲ್ಲ ಹೋಗ್ತಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಲೊಕೇಶನ್ಸ್ ಎಲ್ಲ. ಸೊ ನಾನು ಇವತ್ತು ನಮ್ಮ ತುಮಕೂರಿನ ದೇವರಾಯನದುರ್ಗನ ಕಾಡಿಗೆಲ್ಲ ಹೋಗ್ತಾ ಇದ್ದೀವಿ, ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ, ಆ್ಯಕ್ಟಿವಿಟೀಸ್ ಮಾಡ್ತಿದ್ದೀವಿ. ಎಂಟ್ರಿ ಪಾಯಿಂಟ್ ಬಂದು ಕಾಡಂಚು ಅಂತ ಹೇಳ್ಬಿಟ್ಟು ಒಂದು ಲೊಕೇಶನ್ ಇದೆ. ಸೊ ಆ ಕಾಡಂಚಿಗೆ ಹೋಗ್ತಾ ಇದ್ದೀನಿ, ಬನ್ನಿ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ.
ಹಾಯ್, ಇದು ಬಂದು ಒಂದು ಕಿಟ್ ಇದು ಬಂದವ್ರಿಗೆ. ಸೊ ಇದರಲ್ಲಿ ನಿಮಗೆ ಒಂದು ಬುಕ್ಲೆಟ್ಟು, ಪೆನ್ನು, ಐಡೆಂಟಿಫಿಕೇಶನ್ ಚಾರ್ಟು, ಈ ಬುಕ್ಲೆಟ್ ಇರುತ್ತೆ. ಸೊ ನೋಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲದನ್ನು. ಸೊ ಬೈ ಶಮ ಬುಕ್ಲೆಟ್ ಇರುತ್ತೆ. ಆಮೇಲೆ ಐಡೆಂಟಿಫಿಕೇಶನ್ ಚಾರ್ಟ್ ಇರುತ್ತೆ. ಸೊ ಬೇಸಿಕ್ ಸ್ನೇಕ್ಸ್ ಆಫ್ ತುಮಕೂರ್ದೆಲ್ಲ ಐಡೆಂಟಿಫಿಕೇಶನ್ ಚಾರ್ಟ್ ಇರುತ್ತೆ ಅವ್ರಿಗೆ. ಬ್ಯಾಡ್ಜು, ನಮ್ಮ ವಾರ್ಕೋ ಬ್ಯಾಡ್ಜು, ವಾರ್ಕೋ ಸ್ಟಿಕ್ಕರ್. ಆಮೇಲೆ ಇದು ಬ್ರೇಕ್ ಫಾರ್ ಸ್ನೇಕ್ಸ್ ಅಂತ ಒಂದು ಸ್ಟಿಕ್ಕರ್ ಮಾಡಿದ್ದೀವಿ, ಒಂದು ಕ್ಯಾಂಪೇನ್ ಥರ. ಸೊ ನಿಮಗೆ ರೋಡಲ್ಲೆಲ್ಲ ಓಡಾಡ್ಬೇಕಾದ್ರೆ ಕಾಡು ಏರಿಯಾಗಳಲ್ಲಿ ಹಾವುಗಳು ಬರುತ್ತೆ ರೋಡ್ ಮಧ್ಯ. ಸೊ ದಯವಿಟ್ಟು ನಿಲ್ಲಿಸಿ ಅನ್ನೋದಕ್ಕೆ ಒಂದು ಅವೇರ್ನೆಸ್ ಇದು. ಸೊ ಇಷ್ಟಿರುತ್ತೆ. Thank you.
Snakes of Tumakuru ಅದ್ರ ಬಗ್ಗೆ ಒಂದು ಬೇಸಿಕ್ ಇಂಟ್ರಡಕ್ಷನ್ ಇರುತ್ತೆ. ಸೊ ಐಡೆಂಟಿಫಿಕೇಶನ್ ಹೇಗೆ ಮಾಡೋದು, ಏನೇನು ಸ್ಪೀಶೀಸ್ ಇದೆ, ಬಿಗ್ ಫೋರ್ ವೆನಮಸ್ ಸ್ನೇಕ್ಸ್ ಅಂದರೆ ಯಾವುದು, ಇದ್ರ ಬಗ್ಗೆ ಒಂದು ಬ್ರೀಫ್ ಬರುತ್ತೆ. ಸೊ ಅದಾದಮೇಲೆ ಫಾಲೋಡ್ ಬೈ ಒಂದು ಚಿಕ್ಕ ಒಂದು ಹೈಕಿಂಗ್ ಹೋಗೋಣ, ಇಲ್ಲೇ ಪಕ್ಕದಲ್ಲಿ ಒಂದು ಬೆಟ್ಟ ಇದೆ, ಸೊ ಅದು ಹೋಗೋಣ. ಸೊ ನಾಳೆ ಇನ್ನೊಬ್ರು ರಿಸೋರ್ಸ್ ಪರ್ಸನ್ ಬರ್ತಾರೆ ಅವರೊಬ್ರು. ಸೊ ಅವರು ಟ್ರ್ಯಾಕ್ಸ್ ಅಂಡ್ ಸೈನ್ಸ್ ಅದ್ರ ಬಗ್ಗೆ ಇದು ಮಾಡ್ತಾರೆ, ಅನಿಮಲ್ ಟ್ರ್ಯಾಕ್ ಹೇಗೆ ಮಾಡ್ತಾರೆ ಏನು ಅನ್ನೋದು ಸೈನ್ಸ್ ಮೇಲೆ. ಸೊ ಈಗ ಫಸ್ಟ್ ಸೆಷನ್ ಬಂದು ಸಚಿನ್ ಅಂತೇಳಿ. ಸೊ ನಮ್ಮ ಟೀಮ್ ಇನ್ನೊಬ್ಬ ಕೋರ್ ಮೆಂಬರ್. ಸೊ ಸಚಿನ್ ಬಂದು ಕುವೆಂಪು ಯೂನಿವರ್ಸಿಟಿಲಿ MSc in wildlife and management ಮಾಡ್ತಾ ಇರೋದು course. So he's doing his masters. ಆಮೇಲೆ previously he has a degree of agriculture. So BSc agriculture ಮಾಡಿ ಈಗ ಅದು ಮಾಡ್ತಾ ಇರೋದು. And his dad was a DCF here. So ಹಾಗಾಗಿ he has that all background. So next he is also preparing for those things. So ಈಗ ಒಂದು ಬೇಸಿಕ್ ಒಂದು introduction. So snakes, basic snakes of Tumakuru ಏನು ಐಡೆಂಟಿಫಿಕೇಶನ್, ಸೊ that ನಮಗೆ ಹರ್ಪಿಂಗು ಅಥವಾ ಎಲ್ಲ ಹೈಕಿಂಗ್ ಹೋದ್ರು ಸಿಕ್ಕರೆ ಅಟ್ಲೀಸ್ಟ್ ಗೊತ್ತಾಗುತ್ತೆ ಅನ್ನೋದಕ್ಕೆ. ಸೊ ಅದಾದಮೇಲೆ will start with the things. Who are not seen snakes? ಹಾಂ ರೀ, ಲಾಸ್ಟ್ ಆ ಕ್ಯಾಂಪಲ್ಲಿ ಸಿಗ್ಲಿಲ್ವನ್ರಿ ನಿಮ್ಗೆ? ಮತ್ತೆ
ಈ ಕ್ಯಾಂಪಲ್ಲಿ ಸಿಕ್ಕಿಲ್ಲ.
So okay, so all of them are used to, ಅಂದರೆ ನೋಡಿದ್ದೀರಾ ಸ್ನೇಕ್ಸ್ ಎಲ್ಲ ನೋಡಿದ್ದೀರಾ ಹೌದಾ? ಹಾವು ಅಂದರೆ ಭಯ, ಕರೆಕ್ಟಾ? ಇಲ್ವಾ? ಭಯ ಇಲ್ವಾ? ಸೂಪರ್. ಭಯ ಇಲ್ವಾ? ಭಯ ಇಲ್ವಾ?
ಏಯ್, ತಲೆ
ಹಾಂ, you are scared on snakes? You are not scared? Okay, ಇದೆ ಭಯ, ಜನರಲಿ ಭಯ, ಆಯಿತಾ?
Full screen
ಸೊ ಯಾಕೆ ಏನಾದರೂ ಯಾಕೆ ಭಯ?
ಸೈಡಲ್ಲಿ
It's an irrational fear.
ಹಾಂ
Lack of It's an irrational fear.
angle
ಹಾಂ, ಯಾ, ಕರೆಕ್ಟಾ? ಸೊ ಏನು ಪ್ರಾಬ್ಲಮ್ಮು ಅಂದರೆ ನಮ್ಮ ಕಲ್ಚರ್ ತುಂಬ ಚೆನ್ನಾಗಿದೆ, ಬಟ್ ಕೆಲವುದು ಕನ್ಸರ್ವೇಷನ್ ಪರ್ಪಸಲ್ಲಿ ಹೆದರಿಕೆ ಮಾಡಿ ಇಟ್ಬಿಟ್ಟಿದ್ದಾರೆ, ಅಂದರೆ ಅದು ನಮ್ಗೆ ಗೊತ್ತಿಲ್ಲ ಸೈಂಟಿಫಿಕ್ಕಾಗಿ.
ಅದರ್ ಸೈಡ್
ಸೊ ಆ ಒಂದು ಸ್ಟೋರೀಸ್ಗಳು, ಆಮೇಲೆ ಫಿಲಮ್ಸಲ್ಲಿ ತೋರಿಸೋ ಅದೊಂದು ನೆಗೆಟಿವು, ಸೊ ಅದೆಲ್ಲ ತಲೆಯಲ್ಲಿ ಕುತ್ಕೊಂಡು ಕುತ್ಕೊಂಡು ಚಿಕ್ಕ ವಯಸ್ಸಿಂದ ಆ ಸ್ಟೋರಿಗಳು ಕೇಳಿ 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 ಅದು ನಮಗೆ ಸಬ್ಕಾನ್ಷಿಯಸ್ಲಿ ಫಿಕ್ಸ್ ಆಗ್ಬಿಟ್ಟಿದೆ. ಹಾವು ಅಂದರೆ ಒಂದು ನೆಗೆಟಿವು, ಹಾವು ಅಂದರೆ ನಮಗೊಂದು ಭಯ ಫೀಲು ಅದು. ಸೊ ಆ ಥರ. ಆಮೇಲೆ ಇನ್ನೊಂದು ಮೇನೇನು ಅಂದರೆ ವೆನಮ್, ವಿಷ ಇರುತ್ತೆ, ಸೊ ಸಾಯ್ತೀವಿ ಅನ್ನೋದು ಅದು ಒಂದು ಇರೋದು. ಸೊ ಇವಾಗ ಇಂಡಿಯಾದಲ್ಲಿ ಎಷ್ಟು ಸ್ಪೀಶೀಸ್ ಆಫ್ ಸ್ನೇಕ್ಸ್ ಇರ್ಬೋದು?
ನೆಕ್ಸ್ಟ್ ಆರೋಸ್
200 and ನೀವು 2 ವರ್ಷದ ಹಿಂದೆ ಇದ್ದೀರಾ. ಓಕೆ, ಬೇರೆ ಬಟ್ ಪರವಾಗಿಲ್ಲ, ನೆನ್ಪಿಟ್ಕೊಂಡಿದ್ದೀರಾ. ಈಗ 320 ಆಗಿದೆ, ಇನ್ನೂ ರಿಸರ್ಚ್ ನಡೀತಾ ಇದೆ, ಸಬ್ ಸ್ಪೀಶೀಸು ಹೊಸ ಸ್ಪೀಶೀಸ್ ಎಲ್ಲ ಸಿಗ್ತಾ ಇದೆ. ಸೊ ಜಾಸ್ತಿ ಆಗಿದೆ ಈಗ. ಸೊ ನಡೀತಾ ಇದೆ, ಇನ್ನೂ ಕೆಲವು ಪೇಪರ್ಸ್ ಎಲ್ಲ ನಡೀತಾ ಇದೆ. ಸೊ ಇಂಡಿಯಾದಲ್ಲಿ ಅಷ್ಟು ಥರದ ಸ್ಪೀಶೀಸ್ ಆಫ್ ಸ್ನೇಕ್ಸ್ ಇದ್ದಾವೆ. ಅದರಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು 60 to 65 species ಮಾತ್ರ ವೆನಮಸ್ ಸ್ನೇಕ್ಸ್, ಇನ್ನು ಉಳಿದಿದ್ದೆಲ್ಲ ನಾನ್ ವೆನಮಸ್. ಸೊ ಹಾಗಾಗಿ ಸೊ ಅದು ಒಂದು.
ಎತ್ತ ಇದೆ.
ಆಮೇಲೆ ಇನ್ನೊಂದೇನು ಅಂದರೆ ಇಂಡಿಯಾದಲ್ಲಿ ಎಷ್ಟು ಜನ ಸ್ನೇಕ್ ಬೈಟಿಂದ ಸಾಯ್ತಾ ಇದ್ದಾರೆ?
60,000 plus. ಇಂಡಿಯಾದಲ್ಲಿ 50,000 to 60,000 ಜನ Snake ಬೈಟಿಂದ ಸಾಯ್ತಾ ಇದ್ದಾರೆ.
Keep moving arrow.
It's just per annum. It is just because of lack of knowledge. Actually ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ ನಮ್ಮಲ್ಲಿ.
So can you come here somewhere here, because the screen is very tiny.
so ಸಾಯ್ತಾ ಇರೋದ್ರಿಂದ ಲ್ಯಾಕ್ ಆಫ್ ನಾಲೆಡ್ಜ್, ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರೋದ್ರಿಂದ, ಆಮೇಲೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇರೋದ್ರಿಂದ, ನಾಟಿ ಔಷಧಿ.
Is it visible to all or need some
ಇವಾಗ ಟ್ರೀಟ್ಮೆಂಟ್ ಎಲ್ಲ ಈ ಡಿಸ್ಟ್ರಿಕ್ಟ್ ವೈಸಲ್ಲಿ ಅವೈಲಬಿಲಿಟಿ ಇದೆಯಾ?
ಹಾಂ ಸರ್, ಪ್ರೈಮರಿ ಹೆಲ್ತ್ ಸೆಂಟರಲ್ಲಿ ಇರಲೇಬೇಕು ಅನ್ನೋದು ರೂಲ್ ಇದೆ.
ಬಟ್ ರೀಸೆಂಟ್ಲಿ ಕೊರಟಗೆರೆನಲ್ಲಿ ಒಂದು ಇನ್ಸಿಡೆಂಟ್ ಆಯಿತು.
ಹಾಂ ಸರ್. ಹಾಂ ಸರ್.
ನನ್ನ ಫ್ರೆಂಡ್ ತೋಟದಲ್ಲಿ ಯಾರ್ದೋ ವೈಪರ್ ಕಚ್ಚಿತ್ತು, ರಸಲ್ ವೈಪರ್.
ಹಾಂ ಹಾಂ.
ಅದನ್ನ ಕಡೆ ಬೆಂಗಳೂರಿಗೆ ಶಿಫ್ಟ್ ಮಾಡಬೇಕಾಗಿತ್ತು, ತುಮಕೂರಲ್ಲಿ ಸಿಗ್ಲಿಲ್ಲ ಅಂತ.
ಇಲ್ಲ ಸರ್, ತುಮಕೂರಲ್ಲಿದೆ, ನಾವು ಗೈಡ್ ಮಾಡ್ತೀವಲ್ಲ, ಇಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ಇದೆ.
ಇಲ್ಲ, ನನಗೆ ಆ್ಯಕ್ಚುಲಿ ನಿಮ್ಮ ಟಚೇ ಇರಲಿಲ್ಲ.
Okay okay.
ಇಲ್ಲಾಂದರೆ I would have contacted you.
ಇಲ್ಲ, ಇಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಇದೆ. ಸೊ ಇದೆ ಆಲ್ಮೋಸ್ಟ್ ಎಲ್ಲ ಪ್ರೈಮರಿ ಹೆಲ್ತ್ ಸೆಂಟರ್ ಈಗ ಕಂಪಲ್ಸರಿ ರೂಲ್ ಇದೆ.
Even in we tried because I told you my son in law, but ಆಗಲಿಲ್ಲ.
Okay. ಹಾಂ ಅದೇ, ಹಾಂ Okay.
Then we had to shift him to
But ಇಲ್ಲಿ ವಿನಾಯಕ ಅಲ್ವಾ ಅದು? ನಾವು ರೆಗ್ಯುಲರ್.
ಸಿವಿಯಾರಿಟಿ ಏನಿತ್ತು ಗೊತ್ತಿಲ್ಲ ಸರ್, ಬೇರೆ ಕಾಂಪ್ಲಿಕೇಶನ್ಸ್ ಏನಿತ್ತು ಗೊತ್ತಿಲ್ಲ, ಅದಕ್ಕೆ ಶಿಫ್ಟ್ ಮಾಡಿರ್ತಾರೆ ಬೆಂಗಳೂರಿಗೆ.
ಹಾಂ,
ಬರೀ ASV ಇಂದ ಕ್ಯೂರ್ ಆಗೋದಾದ್ರೆ ಇಲ್ಲೇ ಕ್ಯೂರ್ ಮಾಡ್ತಾರೆ.
ಅವರು ಲೇಟ್ ಮಾಡಿದ್ದಿದ್ರೆ ಪ್ರಾಬ್ಲಮ್ ಆಗುತ್ತೆ ಸರ್ ಅಷ್ಟೇ.
ತುಂಬ ಸಪ್ಲೈ ಜಾಸ್ತಿನೇ ಇದೆ ಈಗ.
ಹೌದಾ?
ಹಾಂ,
ಹಾಂ, ಎಲ್ಲೂ ಪ್ರಾಬ್ಲಮ್ ಇಲ್ಲ. ನಾವು ವಿನಾಯಕ ಹಾಸ್ಪಿಟಲ್
ಯಾಕೆಂದ್ರೆ ಅವನು ನನಗೆ ಫೋನ್ ಮಾಡಿ, ನಾನು ಇವ್ರಿಗೆ ಫೋನ್ ಮಾಡಿ ತುಂಬ ಒದ್ದಾಡಿದ್ವಿ.
ಓಕೆ. ಇಲ್ಲ, ಆಮೇಲೆ ಅವ್ರು ನಿಮಗೆ ಇನ್ಫಾರ್ಮ್ ಮಾಡೋದು ಲೇಟಾಗಿ ಮಾಡಿರ್ತಾರೆ. ಸೊ ಇಲ್ಲೇನಾಗುತ್ತೆ, ತುಂಬ ಮೇಜರ್ ಆದಾಗ ಸೊ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ ಕೆಲವು ಕಡೆ.
ಇರ್ಬೋದು ಇರ್ಬೋದು.
ಬಟ್ ವಿನಾಯಕ ಅಂತ ಇದೆ,
ಸ್ನೇಕ್ ಬೈಟ್ಸ್ನೆಲ್ಲ 4 ಥರ ಟ್ರೀಟ್ ಮಾಡ್ತಾರೆ, 4 ಸಿವಿಯಾರಿಟಿ ಮೇಲೆ, ಆಯಿತಾ. ಈ ಡ್ರೈ ಬೈಟ್ ಎನ್ವೆನಮೇಷನ್ ಅಂತಾರೆ, ಆಯಿತಾ. ಮೀಡಿಯಂ, ಮಾಡ್ರೇಟ್, ಸಿವಿಯರ್ ಈ ಥರ ಸಿಂಪ್ಟಮ್ಸ್ ಮೇಲೆ ಬೇರೆ ಬೇರೆ ಥರ ಟ್ರೀಟ್ಮೆಂಟ್ಸ್ ಇರುತ್ತೆ. ಬಟ್ ಒಂದೇ ಮೆಡಿಸಿನ್ ಒಂದೇ ASV, ಆಯಿತಾ.
ಬಟ್
ಬಟ್ ಇದಕ್ಕಿಂತ ದೊಡ್ಡ ಮೆಡಿಸಿನ್ ಅಂದರೆ ಆ ಡಾಕ್ಟ್ರಿಗೆ ನಾಲೆಡ್ಜ್ ಸ್ನೇಕ್ ಬೈಟ್ಸ್ ಮೇಲೆ. ಈಗ MBBS ಅಲ್ಲಿ ಆಲ್ರೆಡಿ ಅವ್ರ ಸಿಲೆಬಸ್ಸಲ್ಲಿ ಇದೆ ಸ್ನೇಕ್ ಬೈಟ್ಸ್ನ ಟ್ರೀಟ್ ಮಾಡೋದು. ಬಟ್ ಫೀಲ್ಡ್ ನಾಲೆಡ್ಜ್ ತುಂಬ ಇಂಪಾರ್ಟೆಂಟ್ ಇದಕ್ಕೆ. ಯಾಕೆಂದರೆ ಮೋನೋವೆಲೆಂಟ್ ಲಿಕ್ವಿಡ್ನ ASVನ ಕೊಡ್ತೀವಿ, ಮೋನೋವೆಲೆಂಟ್ ಅಲ್ವಾ ಅದು, ಪಾಲಿವೆಲೆಂಟ್.
poly?
ಪಾಲಿ ಪಾಲಿ
ಸೊ ಯಾವುದೇ ಹಾವು ಕಚ್ಚಿದ್ರು ಒಂದೇ ASV ಇರೋದು. But the way they treat ಅದು ಇಂಪಾರ್ಟೆಂಟ್. ಆ ಮೆಡಿಕಲ್ ಅಥಾರಿಟಿಗಿರೋ ನಾಲೆಡ್ಜ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ತುಮಕೂರಲ್ಲಿ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಚೆನ್ನಾಗಿದೆ, ನಾವು ವಿನಾಯಕ ಹಾಸ್ಪಿಟ್ಲ್ ಅದೆಲ್ಲ ನಾವು ರೆಕಮೆಂಡ್ ಮಾಡಿದ್ವಿ. ಯಾಕಂದರೆ ಅಲ್ಲಿ ಸಾಕಷ್ಟು ಜನನ ಉಳಿಸಿದ್ದಾರೆ.
ಅಲ್ಲಿ ವಿನಾಯಕ ಹಾಸ್ಪಿಟ್ಲಲ್ಲಿ ಇವರ ಅಣ್ಣನೇ ಇದ್ದರು. ಸೊ ಹಾಗಾಗಿ ಅವ್ರು ನಮ್ಮ ಜೊತೆ ರೆಸ್ಕ್ಯೂ ಎಲ್ಲ ಬಂದು ಬಂದು.
ಅವನು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕರ್ಕೊಂಡು.
ಓಕೆ, ಇಲ್ಲ ಸರ್, ಅಲ್ಲೂ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ನಾವು ಹೋಗಿ ಇದು ಮಾಡಿದ್ದೀವಿ. ಸೊ ಇದೆ, ಬಟ್ ಅದೇ ಸಿವಿಯಾರಿಟಿ ಮೇಲೆ ಇದಾಗಿರುತ್ತೆ.
ರೆಸ್ಕ್ಯೂ ಟೈಮಲ್ಲಿ
Because I was not Involved directly.
Okay okay
ಹಂಗಾಗಿ ನನಗೆ I think what was fed to me was also
okay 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 fine.
ಆಮೇಲೆ ಇನ್ನೊಂದು, ಈ ಹಳ್ಳಿಗಳಲ್ಲಿ ಔಷಧಿ ಕೊಡ್ತಾರಲ್ಲ, ಅದು ಏನು
ಹಾಂ, ವರ್ಕೌಟ್ ಆಗಲ್ಲ ಸರ್, ವರ್ಕೌಟ್ ಆಗಲ್ಲ.
ಹೊರಗಡೆ ಆಗಲ್ಲ.
ಅದು ಲೇಟ್ ಮಾಡಿ ಪ್ರಾಬ್ಲಮ್ ಆಗುತ್ತೆ, ಅದು ಹಿಂಸೆ. ಇಲ್ಲೆಲ್ಲ ಟ್ರೀಟ್ಮೆಂಟ್ ಲೇಟ್ ಆದಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಸಾಯೋಂಥದ್ದು ಜಾಸ್ತಿ.
ಯಾರಾದರೂ ಇದ್ದೀರಾ ನಿಮ್ಮ ಹಳ್ಳಿ ಕಡೆ ಈ ಥರ ಟ್ರೀಟ್ಮೆಂಟ್ಸ್ ಇರೋದು? ಬೇರು ಜಡಿ ಬೂಟಿ
ನಮ್ಮಲ್ಲಿ ಮಾಡ್ತಾರೊಬ್ಬ, ಅದಕ್ಕೆ ಒಬ್ಬ ಸುತ್ತಮುತ್ತಲು ಇರೋ ಹಳ್ಳಿಯವರೆಲ್ಲ ಅಲ್ಲಿ ಅವನ ಹತ್ರ ಬರ್ತಾರೆ.
ಅದೇ ಹೇಳ್ತೀನಿ ಸರ್, ಇದೊಂದು ಚೂರು ಸೆಷನ್ ಆದಮೇಲೆ.
ಏನು ಅಂದರೆ ಸರ್, ಇದು ಈಗ ಏನು ನಮ್ಮ 300+ ಸ್ಪೀಶೀಸ್ ಇದಾವಲ್ಲ ಇಂಡಿಯಾದಲ್ಲಿ, ಈ ಗಿಡಮೂಲಿಕೆಗಳು ಕೊಡೋದೊಂದು ಇದಿರುತ್ತೆ, ಏನೋ ಅವ್ರದ್ದೊಂದು ಡೈಲಾಗ್ ಇರುತ್ತೆ.
ಅದೇ ಅದೇ.
ನಾನು ಏನಿಲ್ಲ, 2,000-2,500 ಜನ ಹಾವು ಕಚ್ಚಿರೋರು ಬಂದಿದ್ದಾರೆ ನನ್ನ ಹತ್ರಕ್ಕೆ. ಒಬ್ಬಂದು ಏನೋ ಒಂದು 5-6 ಜನ ಹೋಗೋರಷ್ಟೇ, ಇದು ಒಂದು ಡೈಲಾಗ್. ಆ 5-6 ಜನಕ್ಕಷ್ಟೇ ವಿಷದ ಹಾವು ಕಚ್ಚಿರುತ್ತೆ. ಯಾಕೆಂದರೆ 300+ ಸ್ಪೀಶೀಸ್ ಇದಾವಲ್ಲ, ಅದರಲ್ಲಿ ನಮ್ಗೆ ಬರೀ 5% ಅಷ್ಟೇ ವೆನಮಸ್ ಸ್ಪೀಶೀಸ್ ಇರೋದು, ಇನ್ನು ಮಿಕ್ಕಿದ್ದೆಲ್ಲ ನಾನ್ ವೆನಮಸ್ಸೇನೆ. ಈಗ ಒಂದು ರ್ಯಾಟ್ ಸ್ನೇಕ್ ಬೈಟ್ ಆಗೋಯ್ತು ಅಂದ್ರೂ ಅವ್ನು ಅದೇ ಬೇರಲ್ಲಿ ಇದು ಮಾಡ್ತಾನೆ, ಅದು ಹೆಂಗಿದ್ರು ಏನೂ ಆಗಲ್ಲ. ಕೋಬ್ರಾ ಹೋಗಿರೋನು ಹೋಗ್ತಾನೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ನಾವು ಈ ಸಾಕಷ್ಟು ಈ ಹಳ್ಳಿಗಳ ಕಡೆ ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತೀವಲ್ಲ, ಅಲ್ಲಿ ಎತ್ಬಿಡ್ತಾರೆ ಎಲ್ಲರೂ, ನಮ್ಮ ಹಿಂಗೆ ಹುಷಾರಾದ ಹಂಗೆ ಹುಷಾರಾದ ಅಂತ. ನಾವು ಕೆಲವು ಇಲ್ಲಿ ನೋಡಿದೀವಲ್ಲ ಇನ್ಸಿಡೆಂಟ್ಸು, ನೀವು ಪೆನ್ ತೆಗೆದು ಅಲ್ಲಿಗಿಟ್ರೆ ಪೆನ್ ನೀಟಾಗಿ ಒಳಗೆ ಹೋಗುತ್ತೆ. ಆ ಸೆಲ್ ಟಿಶ್ಯೂ ನೆಕ್ರೋಸಿಸ್ ಆಗಿ ನೀವು ಪೆನ್ ಅಲ್ಲಿಗಿಟ್ರೆ ಪೆನ್ ಸೀದಾ ಒಳಗೆ ಹೋಗುತ್ತೆ ನಿಮಗೆ, ಅಷ್ಟು ಟಿಶ್ಯೂ ಡ್ಯಾಮೇಜ್ ಆಗಿರುತ್ತೆ. ಆ ಥರ ಇದನ್ನು ನೋಡಿದ್ದೀವಿ ನಾವಿಲ್ಲಿ. ಅಂದರೆ ತಿಂಗಳುಗಟ್ಟಲೆ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಂಡ್ರು ಆ ಥರ ಆಗಿ. ಬಟ್ ಎನಿವೇಸ್ ಅದು ಡಿಪೆಂಡ್ ಆಗೋದು ಎಷ್ಟು ವಿಷ ಒಳಗೋಗಿರುತ್ತೆ, ಅದು ಡ್ರೈ ಬೈಟಾ ಡ್ರೈ ಬೈಟ್ ಅಲ್ಲದೆ ಇರೋದು, ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ ಅದು. ಸೊ ಎಲ್ಲ ರೆಕಮೆಂಡ್ ಮಾಡೋದೇನು ಅಂದರೆ, ನಾವೆಲ್ಲ ರೆಕಮೆಂಡ್ ಮಾಡೋದು ಒಂದೇ English medicine. There is no first aid ಅಂತ.
Okay.
ಈ ಫಸ್ಟ್ ಏಡ್ಸು ನಾವು ನಮ್ಮ ಸಿಲೆಬಸ್ಸಲ್ಲೂ ಇದೆ, ಬಟ್ ಇವೆಲ್ಲ ಮಾಡ್ಕೊಂಡು ಕೂತ್ಕೊಳಕ್ಕಿಂತ ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಹೋಗೋದು. ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಮುಂಚೆ ಎಲ್ಲಿ ನಮ್ಮ ಲೊಕ್ಯಾಲಿಟಿಲಿ ASU available ಇದೆಯಾ, ಆ ಮೆಡಿಕಲ್ ಅಥಾರಿಟಿಗೆ ಅದ್ರ ಮೇಲೆ ನಾಲೆಡ್ಜ್ ಇದೆಯಾ, ಯಾವಾಗಾದ್ರೂ ಒಂದ್ಸರಿ ವಿಚಾರಿಸ್ಕೊಂಡಿದ್ರೆ ಭಾಳ ಒಳ್ಳೆಯದು.
ಸ್ನೇಕ್ ಬೈಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಇಂಡಿಯಾದಲ್ಲಿ almost 10 lakhs snake bite cases register ಆಗುತ್ತೆ. ಸೊ ಅಷ್ಟು ಅದು ರಿಜಿಸ್ಟರ್ ಆಗ್ತಾ ಇರೋದು, ಅನ್ನೋಟಿಸ್ಡ್ ತುಂಬ ಇದ್ದಾವೆ. ತುಮಕೂರಲ್ಲೇ ನಮಗೆ last year 6,000 snake bite registered ಇದೆ ತುಮಕೂರು ಡಿಸ್ಟಿಕ್ಕಲ್ಲಿ. ಸೊ ಇದೊಂದು ಬೇಸು. ಇವಾಗ ಅದೇ ಇಂಟ್ರಡಕ್ಷನ್ ಆನ್ ಸ್ನೇಕ್ಸ್ ಒಂದು ಸೆಷನ್ ಮುಗಿಸ್ಕೊಳ್ಳೋಣ, then will continue.
Okay, so I'm Sachin. As Nagana told, probably I'll be using Kannada as well as English. Is it comfortable with all of you? Okay. So coming to snakes of Tumkur, can you people identify what sort of?
Indian rock python.
Okay, this is a rock python. Many people actually get confused with this thing, Russell's viper and other common sand boa as well. But this is a non-venomous snake. I've just used this shot. It was shot by Karthik Singh. This image is by Karthik Singh. And next slide.
So, yeah, I know. So do you know how many species of snakes are found in Karnataka? Any idea? I've given the numbers there. Just pick one out of it. No, it's okay. So it's around 94 species of snakes are there in Karnataka, but we'll be speaking about the drier habitats, which are our terrain. So 94 species. Our habitat is a Deccan Plateau, this thing. Okay. And any idea on snakes?
ಎಲ್ಲರಿಗೂ ಕೇಳಿಸ್ತಿದ್ಯಾ? Is it audible?
Sachin, ಇನ್ನೊಂದು ಚೂರು ಜೋರಾಗಿ.
Okay. And any idea about snakes that are found in Tumkur? Yeah. We have 37 species as of now, as of our surveys. In future surveys, if we do a lot of surveys, we might get some other snakes that are not in our list. So as of now, it is 37. This is the list for Tumkur.
ನಿಮಗೆ ಸ್ನೇಕ್ಸ್ ಯಾವ್ಯಾವ ಸ್ನೇಕ್ಸ್ ಇರುತ್ತೆ, ಏನು ಎತ್ತ ಅಂತ ಹೇಳ್ಬಿಟ್ಟು ಸ್ನೇಕ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟರು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ಥರ ನೆಕ್ಸ್ಟ್ ಮಾಡ್ತಾರೆ. ನಿಮ್ಗೆ ಇಷ್ಟ ಇದ್ದರೆ ವಾರ್ಕೋ ಅಂತ ಒಂದು ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಅದನ್ನು ಫಾಲೋ ಮಾಡಿ, ಅದ್ರಲ್ಲಿ ನಿಮಗೆಲ್ಲ ಸಿಗುತ್ತೆ. ಸೊ ತುಂಬ ಇನ್ ಡೀಟೇಲ್ ಆಗಿ ಹೇಳಿದ್ರು ಸ್ನೇಕ್ಸ್ ಬಗ್ಗೆ ಎಲ್ಲ. Then ಇವಾಗ ಜಸ್ಟ್ ಅದು ಮುಗೀತು. ಇವಾಗ ನೀವು ನೋಡಿದ್ರಲ್ಲ, ಅದೇ ತುಂಬ ಇತ್ತು, ಲೆಂತ್ ಆಗಿ ಫುಲ್ ಹಾಕಿಲ್ಲ. ಸೊ ನೆಕ್ಸ್ಟ್ ನಿಮ್ಗೆ ಇಂಟ್ರೆಸ್ಟ್ ಇದೆ ಬಂದು ನೀವು ಅದನ್ನು ನೋಡಿ ಲೈಕ್ ಅಟೆಂಡ್ ಮಾಡ್ಬೋದು. ಸೊ ಬನ್ನಿ ನೆಕ್ಸ್ಟಿಗೆ ಹೋಗೋಣ.
ಸೊ ಈಗೊಂದು ಬ್ರೀಫ್ ವೆನಮಸ್ ಸ್ನೇಕ್ಸ್ ಮತ್ತು ಮೈಲ್ಡ್ಲಿ ವೆನಮಸ್ ಸ್ನೇಕ್ಸ್ ಎಲ್ಲ ಆಯಿತು. ಸೊ ಈಗ ಆನ್ ಫೀಲ್ಡ್ ಒಂದು ಹೈಕಿಂಗ್ ಹೋಗೋಣ ಅಂತ. ಸೊ ಇವಾಗ ಥಿಯರಿ ಆಗಿದ್ದನ್ನು ಪ್ರಾಕ್ಟಿಕಲ್ ಆಗಿ ಏನು ಮಾಡ್ತೀವಿ ಅನ್ನೋದು ಈಗ ನೋಡೋಣ. ಈಗ ಬನ್ನಿ.
ಇದು ನಮ್ಮ ಜಮೀನಲ್ವಾ, ಇಲ್ಲೊಂದು ಸಾಕಷ್ಟು ಚಿರತೆಗಳು, ಕರಡಿ.
ಗೊತ್ತಾಯ್ತು, ಸಾಯಂಕಾಲ ಏನಾದ್ರು ಗೊತ್ತಾಗ್ತದೆ
ಅವಾಗ ಒಂದು 26, 27 ಸ್ಪೀಶೀಸ್ ಇದ್ವು ಓಕೆ ನಮಗೆ ಗೊತ್ತಿದ್ದವು.
ಹೌದಾ? ಬ್ಲ್ಯಾಕ್ ಕ್ಯಾಪ್ ಮನಾಸ್ ಇದೆಲ್ಲ
ಈಗ ಎಲ್ಲ ಅವರು ನಮಗೆ ಗೊತ್ತೇ ಇಲ್ಲ.
ಹೇಳಿದ್ದೀನಿ ಇದು.
ಅದು ಇವಾಗೆಲ್ಲ ಏನೋ 40 ಅವನಪ್ಪ.
ಇದೆ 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 ಬೆಂಗಳೂರಲ್ಲಿ.
ಈಗ ಸ್ನೇಕ್ಸ್ ಆಫ್ ದೇವರಾಯನ ದುರ್ಗ ಅಂತ ಒಂದು ಸೆಷನ್.
ನಿಮ್ದು ವಿಡಿಯೋ ನೋಡ್ತೀನಿ.
ಸೊ ಅದೆಲ್ಲ ಇಲ್ಲಿದೆ ಸ್ಪೀಶೀಸ್ ಎಲ್ಲ. ಈಗೆಲ್ಲ ಭಾಳ ಆಕ್ಟಿವ್ ಇದ್ದಾರೆ ಅವರೆಲ್ಲ. ಆಮೇಲೆ ಇದರಲ್ಲೇ
ಅವ್ರು ಅಲ್ಲಿ ಹೋಗಿದ್ದಾರೆ.
ವೈಲ್ಡ್ ಲೈಫ್ ಸೈನ್ಸಲ್ಲೇ ರೇರ್ ಸ್ಪೀಶೀಸ್ ಸಾಕಷ್ಟಿದೆ. ಈ ಯೆಲ್ಲೋ ಕಾಲರ್ಡ್ ವುಲ್ಫ್ ಸ್ನೇಕ್ ಅವೆಲ್ಲ ಫಸ್ಟ್ ಡಾಕ್ಯುಮೆಂಟೇಶನ್ ನಾವೇ ಇದು ಮಾಡಿದ್ವಿ.
ಅದೇನೆಲ್ಲ ಮನೆ ಇದ್ರೊಳಗಡೆ ಎಲ್ಲ ಸೇರ್ಕೊಂಡ್ಬಿಡ್ತು.
ಈ ಏರಿಯಾ
ವುಲ್ಫ್
ನಾನು ಒಂದ್ ದಿವಸ ಫಾರ್ಮಲ್ಲಿ ಇದು ಶೀಟ್ ಹೆಂಗ್ ಎತ್ತೀನಿ ಅದ್ರ ಕೆಳಗಡೆ.
ಇದು ಲೈಕಸ್ ಅಂತ. One thing you need to observe in scorpion venoms is the size matters in the scorpion. The smaller the pincer, the more venomous it is. The bigger and 5 ವರ್ಷ ಮಕ್ಕಳಿಗೆಲ್ಲ ಕಚ್ಚಿದ್ರೆ they'll be put into ventilator.
ಇದು ಸಾಫ್ಟ್ ಇರುತ್ತೆ, ಒಳಗೆ ಸೀಡ್ಸ್ ಇರುತ್ತೆ.
ಚಾಕ್ಲೇಟ್ ಇದ್ದಂಗೆ ಇರುತ್ತೆ, ಏನಾಗಲ್ಲ, ಏನಾಗಲ್ಲ.
ಏನು ತೊಂದರೆ ಸರ್, ಇಬ್ರು ಬದುಕಿದ್ದಾರೆ, ಏನು ತೊಂದರೆ ಇಲ್ಲ.
ಏನದು? ಇದು ಕಕ್ಕೆ ಗಿಡ ಅಂತ.
ಕರಡಿ favourite.
Cream.
<laughs>
Oreo. ಕರಡಿ ಏನು ಬರ್ತದೆ, ಅದಕ್ಕಿಂತ favourite.
Smell, you can smell it.
It's very good.
Edible.
You can smell it.
You can actually lick a bit of it. You'll taste.
You'll get a kick of it.
How's it?
Cadbury.
Honey flavor.
Don't blame us if you die.
ಎಲ್ಲ
Burrowing frog ಇದೆ ನೋಡಿ.
ಎಕ್ಸ್ಪ್ಲೇನ್ ಮಾಡ್ಬೋದು.
ಮೋಸ್ಟ್ಲಿ ಇದು ಸ್ಪೇರೋಥಿಕಾ ಬ್ರೆವಿಸೆಪ್ಸ್ ಅಂತ ಏನೋ ಕರೀತಾರೆ. ಬ್ಯಾಂಗ್ಳೂರ್ ಬರೋಯಿಂಗ್ ಫ್ರಾಗ್ ಇರ್ಬೋದು ಇದು. ವಾವ್,
Bangalore burrowing frog.
Mostly ಅದು ಕಾಲಲ್ಲಿ ಸ್ಪರ್ಸ್ ಇರುತ್ತೆ, ಅಂದರೆ ಕೋಳಿಗೆ ಹೆಂಗಿರುತ್ತೆ ಇದು ಮಾಡೋಕ್ಕೆ, ಫೈಟ್ ಮಾಡೋಕ್ಕೆ, ಆ ಥರ ಈ ಫ್ರಾಕ್ಸಿಗಿರುತ್ತೆ. ಸೊ ಅದನ್ನು ಯೂಸ್ ಮಾಡಿ ಡಿಗ್ ಮಾಡುತ್ತೆ, ಹೋಲ್ಸ್ ಡಿಗ್ ಮಾಡಿ ಒಂದು ಹೋಲಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. So that is why it is called burrowing frog.
ಎಷ್ಟು ದೊಡ್ಡದಾಗುತ್ತೆ?
ಎಷ್ಟು ದೊಡ್ಡ ಬರುತ್ತೆ?
ಓ, ನಿಮ್ಮ ಮೇಲೆ ಅರ್ಥ.
ಅದು ಕಾಣಿಸಲ್ಲ, ಅದು ನೋಡಿ, ಅದು ಇದೆಲ್ಲ ಎಂಥ ಕ್ರಿಪ್ಟಿಕ್ ಇದೆ ನೋಡಿ ಅದು.
ಸಿಕ್ಕಾಪಟ್ಟೆ camouflage.
ನೇಚರ್ಗೆ ಎಷ್ಟು ಗೊತ್ತೇ ಆಗಲ್ಲ.
ಕ್ಯಾಮಫ್ಲೇಜ್ ಈ ಬ್ಯಾಕ್ ಗ್ರೌಂಡ್ ಅದು ಎರಡು ಗೊತ್ತೇ ಆಗಲ್ಲ.
ಅದು ನಾನು ಅವಾಗಲೇ ರಾಕ್ ಫ್ಲಿಪ್ ಮಾಡುವಾಗ ಹಾರಿರಲಿಲ್ಲ ಅಂದರೆ ಅದು ಕಪ್ಪೆ ಇದೆ ಅಂತಲೇ ಗೊತ್ತಾಗ್ತದೆ. ಇದು ಇಂಡಿಯನ್ ಪಗ್ ಸ್ನೌಟೆಡ್ ಫ್ರಾಗ್ ಅಂತ ಕರೀತಾರೆ.
ಇಲ್ಲೊಳ್ಳೆ ಸ್ಪೀಶೀಸ್ ಇದೆ ನೋಡಿ.
ಇಂಡಿಯನ್ ಫಾರೆಸ್ಟ್ ಸ್ಕಾರ್ಪಿಯನ್ ಇದೆ ಜೊತೆಯಲ್ಲಿ. ಎರಡನ್ನೂ ಜೊತೆಯಲ್ಲಿ ತಗೊಳ್ಳಿ. ಯೂಶುವಲ್ ಆಗಿ ಯಾವುದು ಕೋ ಎಕ್ಸಿಸ್ಟ್ ಮಾಡಲ್ಲ.
ಉಪರಡಾನ್ ವೆರಿಗ್ಯಾಟನ ಏನೋ ಕರೀತಾರೆ, ಅಥವಾ ಉಪರಡಾನ್ ಮಾರ್ಮೊರೈಟಾ ಅಂತ ಕರೀತಾರೆ ಅದಕ್ಕೆ.
ಈ ಆಕ್ಟಿವಿಟಿ ಇದನ್ನು ತುಂಬ ಮೈಂಡ್ ಬ್ಲೋಯಿಂಗ್ ಆಗಿದೆ. ಯಾರು ಯಾವತ್ತೂ ಎಕ್ಸ್ಪೀರಿಯನ್ಸೇ ಮಾಡಿರಲ್ಲ, ಆ ಥರ ಒಂದು ಆಕ್ಟಿವಿಟಿ ನಡೀತಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಲೈಕ್ ಎಂಜಾಯ್ ಮಾಡ್ತಿದ್ದೀನಿ ಅಂದರೆ ಅಲ್ಲಿ ಕೊನೆ ಆ ಥರ ಎಂಜಾಯ್ ಮಾಡ್ತಿದ್ದೀನಿ. ಬೇರೆ ಫೋಟೋಗ್ರಫಿ ಮಾಡೋರು ಫೋಟೋಗ್ರಫಿ ಮಾಡ್ತಿದ್ದಾರೆ. ಸೊ ನಿಮಗೂ ಇಂಟ್ರೆಸ್ಟ್ ಇದೆ, ಬಂದು ನೀವು ಮಾಡ್ಬೋದು. ಕ್ಯಾಮ್ರಾಸ್ ಎಲ್ಲ ತೊಗೊಂಬಂದಿದ್ದಾರೆ, ಪ್ರೊಫೆಷ್ನಲ್ ಫೋಟೋಗ್ರಾಫರ್ಸ್ ಬಂದಿದ್ದಾರೆ, ಮೈಕ್ರೋ ಫೋಟೋಸ್ ತೆಗಿತಿದ್ದಾರೆ. ಎಕ್ಸಾಂಪಲ್ ಸ್ನೇಕ್ಸ್ ಏನಾದರೂ ಕಚ್ಚಿದ್ರೆ ಯಾವ ಸ್ನೇಕ್ಸು ಏನಾಗುತ್ತೆ, ಅದಕ್ಕೆ ಏನು ಟ್ರೀಟ್ಮೆಂಟು, ಲೈಕ್ ಎಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಏನು ಮಾಡಬೇಕು, ಆ ಥರ ಎಲ್ಲ ಒಳ್ಳೆ ಬ್ರೀಫ್ ಕೊಡ್ತಾರೆ, ಒಳ್ಳೆ ನಾಲೆಜ್ ಕೊಡ್ತಾರೆ. ಸೊ ತುಂಬ ಯೂಸ್ಫುಲ್ ಆಗಿದೆ ಇದಂತೂ. ನಾರ್ಮಲಾಗಿ ಎಲ್ಲರೂ ಟೂರ್ಗೆ ಹೋಗ್ತಾರೆ, ಟ್ರೆಕ್ಕಿಂಗ್ ಅದು ಇದು ಎಲ್ಲ ಮಾಡ್ತಾರೆ. ಬರೀ ಹೋಗಿ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರೋದಕ್ಕಿಂತ ಲೈಕ್ ಈ ಥರ ಬಂದು ಒಂದು ಬ್ರೀಫ್ ತೊಗೊಂಡು ಹೆವಿ ನಾಲೆಜ್ಫುಲ್ ಆಗಿದೆ. ಸೊ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗ್ತಿದೆ. ಇದೇ ಥರ ವಾಕ್ ಮಾಡ್ತಾ ಇರ್ತೀವಿ ಸೆಂಟ್ರಲ್ಲಿ. ಸೊ ಏನಾದರೂ ಕಾಣಿಸ್ತು ಅಂದರೆ ಆ ಥರ ಕರೆದ್ಬಿಟ್ಟು ವಾಕೋ ಟೀಮ್ ಅವ್ರು ತೋರಿಸ್ತಾರೆ ನಮಗೆ. ಸೊ ಏನಿದು ಅಂತ ಅದ್ರ ಬಗ್ಗೆ ಬ್ರೀಫ್ ಕೊಡ್ತಾರೆ. ಸೊ ಹಿಂಗೆ ವಾಕ್ ಹೋಗ್ತಾ ಇರ್ತೀವಿ ಹಿಂಗೆ. ಸೊ ಅದ್ರ ಬಗ್ಗೆ ಆಮೇಲೆ ಏನು ಇನ್ಫಾರ್ಮೇಷನ್ ಇದೆ ಅದ್ರ ಬಗ್ಗೆ ಅದನ್ನ ನಮಗೆ ತೋರಿಸ್ಬಿಟ್ಟು ಇನ್ಫಾರ್ಮೇಷನ್ ಕೊಡ್ತಾರೆ.
So very well known photographer, expertise in macro. So today he'll be handling macro session.
And ethical photography also.
So ಇವಾಗ ಟ್ರೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 2 ಅವರ್ಸ್ ಇಲ್ಲ 2.5 ಅವರ್ಸ್ ಅಷ್ಟು ಟ್ರೆಕ್ಕಿಂಗ್ ಮಾಡಿದ್ವಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಎಷ್ಟೋ ನಾಲೆಡ್ಜು, ಎಷ್ಟೋ ಪ್ರಾಣಿ ಪಕ್ಷಿಗಳು, ಸೂಪರ್ ಅಂದರೆ ಸೂಪರ್ ಆಗಿತ್ತು. ನಾನಂತೂ ಅನ್ಬಿಲೀವಬಲ್, ಅದು ನಾನು ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ ಎಷ್ಟು ಚೆನ್ನಾಗಿತ್ತು ಅಂತ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಆಕ್ಟಿವಿಟಿ 1 ಅವರ್ ಎಷ್ಟಿದೆ. ಸೊ ನೆಕ್ಸ್ಟು ಮತ್ತೆ ಏನಾಗುತ್ತೆ ನೋಡ್ಕೊಂಡು ಅಪ್ಡೇಟ್ ಕೊಡ್ತೀನಿ.